ಭಾರತೀಯ ಜನತಾ ಪಾರ್ಟಿಯವರು ಯತ್ನಾಳ್ ಅವರು ಕಾಂಗ್ರೆಸ್ನಿಂದ ಏನೇನೋ ಪಡೆದು ಆ ರೀತಿಯಾಗಿ ಹೇಳಿಕೆ ಕೊಡ್ತಾರೆ ಅನ್ನೋಂಥ ಮಾತನ್ನು ಎಕ್ಸ್ಪ್ರೆಸ್ ಮಾಡತ್ತಾರೆ. ನನ್ನ ಅನುಭವ ಪ್ರಕಾರ ನಿಮ್ಮ ಮನೆ ಸುದ್ದಿ ಇಟ್ಕೊಳ್ದಾನ ಕಾಂಗ್ರೆಸ್ ಹೆಸರು ಯಾಕೆ ಹೇಳ್ತರ್ತೀರಿ? ಮೊದಲೇ ನಿಮ್ಮ ಮನೆ ನೀವು ಸುದ್ದಿ ಮಾಡಿಕೊಡ್ರಿ, ಆಮೇಲೆ ಕಾಂಗ್ರೆಸ್ ಬಗ್ಗೆ ಮಾತಾಡಿ. ಮೊದಲು ನಿಮ್ಮ ಮನೆ ಸುದ್ದಿ ಇಲ್ದಾನೆ ಕಾಂಗ್ರೆಸ್ನವ್ರು ಸುಪಾರಿ ಕೊಟ್ಟರು ಅವ್ರು ಕೊಟ್ಟರು ಅನ್ನೋಕ್ಕಿಂತ ನೀವು ಯಾರ್ಯಾರು ಸುಪಾರಿ ಕೊಟ್ಟರಿ ಅನ್ನೋದನ್ನು ಇತಿಹಾಸ ನೋಡ್ಕೊಂಬರಲಿ. ಅದಕ್ಕಿಂತ ಹೆಚ್ಚಾಗಿ ಇವತ್ತು ಮುಖ್ಯಮಂತ್ರಿಗಳು ಇಲ್ಲ ಮಂತ್ರಿಮಂಡಲ ಮಾಡೋಂಗಿಲ್ಲ, ಕಾಂಗ್ರೆಸ್ಸಾಗ ಎಷ್ಟಿದೆ ಅಂತ ಇವತ್ತು ಸುಧಾಕರ್ ಅವರು ಒಂದು ಹೇಳಿಕೆ ಕೊಟ್ಟರು. ನಾ ಎರಡೂ ಹೇಳಿಕೆ ಬಗ್ಗೆ ಸ್ಪಷ್ಟೀಕರಣ ಕೊಡ್ತೀನಿ. ಸುಧಾಕರ್ ಅವರು ಯಾವ ಗ್ರೂಪ್ನಾಗ ಅದಾರಂತ ಸ್ಪಷ್ಟಪಡಿಸ್ಬೇಕು. ಒಂದೇಕೆ ಯತ್ನಾಳ್ ಗ್ರೂಪ್ನಾಗ ಅದಾರೋ ಅಥವಾ ಯಡಿಯೂರಪ್ಪನವ್ರ ಗ್ರೂಪ್ನಾಗ ಅದಾರೋ ಅಥವಾ ವಿಜೇಂದ್ರ ಗ್ರೂಪ್ನಾಗ ಅದಾರೋ ಏನಂತ ಹೇಳಬೇಕಲ್ಲ ಅವರು. ಅದನ್ನ ಏನು ಹೇಳ್ದನ ಕಾಂಗ್ರೆಸ್ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋಕೆ ನಾವು ಯಾರೂ ಎಂಟ್ರಿ ಆಗಿಲ್ಲ ಅವ್ರದ್ರಾಗ. ಅವ್ರ ಪಕ್ಷದ ಆಂತರಿಕ ಕಚ್ಚಾಟದಲ್ಲಿ ನಾವು ಯಾರೂ ಎಂಟ್ರಿ ಆಗೋದಲ್ಲ. ನಾ ಯಾರ ಬಗ್ಗೆ ಟೀಕೆ ಟಿಪ್ಪಣಿ ಗಟ್ಟಿ ಅದ. ಅದಕ್ಕೆ ನಾವು 139 ಜನ ಶಾಸಕರು ಮಾನ್ಯ ಸಿದ್ದರಾಮಯ್ಯರ ಜೊತೆ ಗಟ್ಟಿಮುಟ್ಟಾಗಿದೆ ಅನ್ನೋದು ಹೇಳ್ತೇವೆ ನಾವು.
ಅದೇ ಸರ್, ಆ ಕಾರ್ಯಕ್ರಮ ಅವರು ಅಧಿಕೃತ ಬೀಳ್ಕೊಡುಗೆ ಸಿಎಂ ಸ್ಥಾನದಿಂದ ಅಂತ ಹೇಳಿ ಟ್ವೀಟ್ ಮಾಡ್ಯಾರ ಸರ್ ಜೆಡಿಎಸ್.
ಅದಕ್ಕೆ ಯಾಕೆ ಉತ್ತರ ಹೇಳೋದು? ನಮ್ಮ ಪಾರ್ಟಿ ತೀರ್ಮಾನ ನಮ್ಮ ಪಾರ್ಟಿ ಆಯ್ಕೆ ಮಾಡ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ಪ್ರಿಯಾಂಕಾ ಮೇಡಮ್ ಅವರು, ಅದೇ ರೀತಿಯಾಗಿ ಸುರ್ಜೇವಾಲ ಸಾಹೇಬರು, ವೇಣುಗೋಪಾಲ್ ಅವರು, ಅವ್ರು ತೀರ್ಮಾನ ಮಾಡ್ತಾರೆ. ಯಾವುದು ಅಂಥ ಬದಲಾವಣೆ ವಿಚಾರ ಇಲ್ಲ, ಚರ್ಚೆನೂ ಇಲ್ಲ. ನಮ್ಮ MLA ಅವ್ರಿಗೆ ಗೊತ್ತಾಗಿಂತ ಮೊದಲಿಗೆ ಏನು BJP ಗೊತ್ತಾಗುತ್ತೆ, ಯಾರಿಗೆ ಗೊತ್ತಾಗುತ್ತೆ, ಯಾವ ಪಾರ್ಟಿಯವ್ರಿಗೆ ಗೊತ್ತಾಗುತ್ತೆ? ಅಂಥ ಪ್ರಸ್ತಾವನೆಯೂ ಇಲ್ಲ. ನಮ್ಮ ಪಕ್ಷದ ಸಂಘಟನೆ ಸಲುವಾಗಿ ಹಾಸನದಲ್ಲಿ ಕಾರ್ಯಕ್ರಮವನ್ನು ಮಾಡಾಕತ್ತೀವಿ. ನಮ್ಮ ಸಂಘಟನೆ ಮಾಡ್ತೀವಿ, ಮತ್ತು ಹುಬ್ಬಳ್ಳಿಯಾಗ ಮಾಡ್ತೀವಿ ನೆಕ್ಸ್ಟ್, ಅದೇ ರೀತಿಯಾಗಿ ಬೆಳಗಾವಿದಾಗ ಮಾಡ್ತೀವಿ, ಗುಲ್ಬರ್ಗಾದಾಗ ಮಾಡ್ತೀವಿ. ಪಕ್ಷದ ಸಂಘಟನೆಗೆ ವಿಭಾಗ ಮಟ್ಟದಲ್ಲಿ ಮಾಡ್ತಕ್ಕಂಥದ್ದು ಒಂದು ಆಲೋಚನೆ ಇದೆ. ಸರ್ವಧರ್ಮವನ್ನು ಹೊಂದಿಸ್ಕೊಂಡು ಹೋಗ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಸಹಜವಾಗಿ ಈಗ ಯಾವ MLAಗಳು ಕೇಳ್ತೀರಿ, ನಾ ಮಂತ್ರಿ ಆಗ್ಬೇಕಂತ ಕೇಳತ್ತಾರೆ, ತಪ್ಪೇನೈತಿ? 10-12 ಮಂದಿ ಬದಲಿ ಮಾಡ್ತಾರಂತಾರೆ, ಅದಕ್ಕೂ ಚರ್ಚೆ ಪ್ರಾರಂಭ ಆಗಿದೆ. ಸಹಜವಾಗಿ ಒಂದು ಪಕ್ಷದಲ್ಲಿ ಬದಲಾವಣೆ ಮಾಡೋದು ಇದು ಮಾಡೋದು ಸಹಜ ಪ್ರಕ್ರಿಯೆ
ಈ ಬೆಳಗಾವಿಯಾಗ ಹುಬ್ಳಿಯಾಗ ಕಾರ್ಯಕ್ರಮ.
ಅಲ್ಲ. ನಮ್ಮ ಆಲೋಚನೆ ಇದೆ, ಒಂದು ರೈತರ ಸಮಾವೇಶ ಬೇಕು, ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿ ಆಗ್ಬೇಕಾದ್ರೆ ಹುಬ್ಬಳ್ಳಿಯಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡು ಕೇಂದ್ರದಿಂದ ವಿಳಂಬ ಆತಂದ್ರೆ ನಾವು ಲೀಡ್ ಮಾಡೇ ಮಾಡ್ಬೇಕಂತ ತೀರ್ಮಾನ ಮಾಡೀವಿ. ಎಲ್ಲ ಶಾಸಕರು ಕೂಡಿ ಲಾಡವರ ನೇತೃತ್ವದಲ್ಲಿ ಇಲ್ಲೊಂದು ದೊಡ್ಡ ಸಭೆ ಮಾಡ್ಬೇಕನ್ನುವಂಥ ತೀರ್ಮಾನ ತೆಗೆದುಕೊಂಡಿವಿ. ಅದು ಇನ್ನೂ ಚರ್ಚೆ ಪ್ರಾರಂಭ ಇದೆ. ಅವ್ರೇನಾರ ಅಕಸ್ಮಾತ್ ಈಗ ಮಾನ್ಯ ನಮ್ಮ KPCC ಅಧ್ಯಕ್ಷರು ಹಿಂದೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪತ್ರ ಬರೆದ್ರು, ಪ್ರಧಾನಮಂತ್ರಿ ಬಗ್ಗೆ ಪ್ರಧಾನಮಂತ್ರಿಗಳಿಗೆ ಒಂದೇ ಪತ್ರ ಬರೆದ್ರು ಅವರು, ನೀವು ಅಕಸ್ಮಾತ್ ಮಹದಾಯಿ ಕಳಸಾ ಬಂಡೂರಿ ಯೋಜನೆಗೆ ವಿಳಂಬ ಮಾಡಿದರೆ ನಮ್ಮ ನರೇಂದ್ರ ಮೂಲಕ ಹೋಗ್ತಕ್ಕಂಥ ಗೋವಾ ತಮ್ನಾರ್ ಯೋಜನೆಗೆ ನಾವು ಮರುಪರಿಶೀಲನೆ ಮಾಡ್ತೀವಿ ಅಂತ ಹೇಳಿವಿ. ಅವಾಗ ಅವ್ರು ಏನು ಹೇಳಿದರು, ಇಲ್ಲ ನಾವು ಇದಕ್ಕೆ ಸಹಜವಾಗಿ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಏನು ಹೇಳಿದ್ರು, ಇಮಿಡಿಯೇಟಾಗಿ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ಯಾರ. ಅದಕ್ಕೆ ನಮಗೂ ರಾಜಕೀಯ ಪಕ್ಷ ಆಗಿರೋದ್ರಿಂದ ಅವ್ರು ಡಿಲೇ ಮಾಡಿದ್ರೆ ಹೋರಾಟ ಮಾಡ್ತೀವಿ.
ಹೋರಾಟ ಮಾಡ್ತಕ್ಕಂಥ ತೀರ್ಮಾನ ತೆಗೆದುಕೊಂಡೆ. ಈ ಮಂತ್ರಿ ಹಾಕಿ ಅದಕ್ಕೆ ಸಹಜವಾಗಿ ನಾನು ಮಂತ್ರಿ ಆಕಾಂಕ್ಷಿ ಇದ್ದೇನೆ ಅಂತ ಹೇಳ್ತೇನೆ. ಆದರೆ ಅಲ್ಟಿಮೇಟ್ಲಿ ಮುಖ್ಯಮಂತ್ರಿ ಏನು ತೀರ್ಮಾನ ತಗೋತಾರೋ ಅದು ಅಂತಿಮ.
ಸರ್, ನಿಮ್ಮ ಹೆಸರು ಅಂತಿಮ ಆಗೈತೆ ಅಂತ ಸುದ್ದಿ ಸರ್.
ಇನ್ನು ಮಂತ್ರಿಮಂಡಲ ವಿಸ್ತರಣೆ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಂಥ ಸನ್ಮಾನ್ಯ DK Shivakumar ಸಾಹೇಬರು KPCC ಅಧ್ಯಕ್ಷರಾಗಿ ಒಂದು ಹೇಳಿಕೆಯನ್ನು ಕೊಟ್ಟಾರೆ. ಅಪ್ ಟು ಸೆಷನ್ ಮುಗಿಯೋವರೆಗೆ ನಾವು ಯಾವುದೂ ತೀರ್ಮಾನ ತೆಗೆದುಕೊಳ್ಳೋಂಗಿಲ್ಲ ಅಂತ. ಭಾಳ ಜನ ಶಾಸಕರದು ಮಂತ್ರಿಗಳಾಗಬೇಕು ಅನ್ನೋಂಥ ಆಸೆ ಸಹಜವಾಗಿರ್ತೈತಿ, ಎಲ್ಲರೂ ಕೂಡ ಎಕ್ಸ್ಪ್ರೆಸ್ ಮಾಡಕತ್ತಾರೆ. ಆದರೆ ಮಂತ್ರಿಮಂಡಲ ವಿಸ್ತರಣೆ ಮಾಡ್ತಕ್ಕಂಥ ಪರಮಾಧಿಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಸೇರಿದ್ದು. ನಾವೆಲ್ಲರೂ ಅವ್ರ ನಾಯಕತ್ವದಲ್ಲಿ ಇವತ್ತು ಮೊದಲಕ್ಕೆ 36 ಇದ್ವಿ, 39 ಜನ ಶಾಸಕರಿದ್ದೀವಿ. ಸಂಪೂರ್ಣವಾಗಿ ಅವ್ರ ಬೆಂಬಲಕ್ಕೆ ನಿಂತ್ಕೊಂಡೇವೆ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಮ್ಮ KPCC ಅಧ್ಯಕ್ಷರು ಕೂಡ ಭಾರತೀಯ ಜನತಾ ಪಾರ್ಟಿಯವ್ರು ಉತ್ತರ ಹೇಳುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪರವಾಗಿ ನಾನು ನಿಂತು ಹೋರಾಟ ಮಾಡ್ತೀನಿ ಅನ್ನುವಂಥ ಮಾತನ್ನು ಎಲ್ಲರೂ ಕೂಡ ಬೆಂಬಲ ಕೊಟ್ಟಾರೆ. ಇವತ್ತು ಸಹಜಿಕವಾಗಿ ಯಾವ ಶಾಸಕರು ಕೇಳ್ತಾರೆ ಮಂತ್ರಿ ಆಗಬೇಕು ಅನ್ನೋಂಥ ಆಸೆ, ಶಾಸಕನಾದ್ಮೇಲೆ ನೆಕ್ಸ್ಟ್ ಆಪ್ಷನ್ ಇರೋದ ಮಂತ್ರಿ ಆಗಬೇಕು ಅಂತ ಭಾವನೆ ಎಲ್ಲರಿಗೂ ಪ್ರಯತ್ನ ಐತಿ. ಎಲ್ಲ ಶಾಸಕರು ರಿಯಾಕ್ಷನ್ ಕೇಳಿದಾಗ ನಾನು ಮಂತ್ರಿ ಆಗಬೇಕು ಅನ್ನೋಂಥ ಅಭಿಲಾಷೆ ಎಲ್ಲರಿಗೂ ಇರ್ತೈತಿ. ಅದು ಈಗ ಎಕ್ಸ್ಪ್ರೆಸ್ ಮಾಡ್ತಕ್ಕಂಥ ವ್ಯವಸ್ಥೆ ಮುಂದುವರೆದದು.
ಸರ್ ಈಗ.
ಅದು ನೋಡಿ, ಎಲ್ಲ ಶಾಸಕರಿಗೂ ಆ ವಿಚಾರ ಇದ್ದೇ ಇರ್ತೈತಿ. ನನಗೂ ಮಂತ್ರಿ ಆಗ್ಬೇಕಂತ ನನಗೆ ವಿಚಾರ ಇಲ್ಲ ಐತಿ. ಅದು ಅಲ್ಟಿಮೇಟ್ಲಿ ಹೈಕಮಾಂಡ್ ತೀರ್ಮಾನ ತೊಗೋಬೇಕು, ಮುಖ್ಯಮಂತ್ರಿಗಳು ತೊಗೋಬೇಕು. ನಾ ಹಿಂದೆ ಹೇಳೀನಿ, ನನಗೆ ಆದ್ರೆ ಕೃಷಿ ಮಂತ್ರಿ ಕೊಡ್ರಿ, ಅವಕಾಶ ಸಿಕ್ಕರೆ, ಕೊಡದೇ ಇದ್ರೂ ಒಬ್ಬ MLA ಆಗಿ ಪವರ್ಫುಲ್ ಕೆಲಸ ಮಾಡ್ತೀನಿ, ಹೆಚ್ಚಿನ ಅನುದಾನ ನನ್ನ ಕ್ಷೇತ್ರಕ್ಕೆ ಕೊಡ್ರಿ ಅಂತ ಕೇಳೀನಿ. ಪಕ್ಷದ ಶಿಸ್ತು ಏನೈತೆ ನಾನು ಕಾಪಾಡ್ಕೊಂಡು ಹೋಗ್ತೀನಿ.
ಸರ್, KPCC ಅಧ್ಯಕ್ಷ.